Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ಬಹುಮುಖ್ಯವಾದಂತಹ ಕಾನ್ಸೆಪ್ಟ್ ಅಂತ ಹೇಳ್ಬೋದು, ಅಧ್ಯಾಯ ಮೂರು ಉತ್ಪಾದನೆ ಮತ್ತು ವೆಚ್ಚಗಳು. ಈ ಅಧ್ಯಾಯದಲ್ಲಿ ಈ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ, ಈ ಅಧ್ಯಾಯದ ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಒಂದು ಅಂಕ, ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿದ್ದೆ. ಈ ವರ್ಷದ ಮಕ್ಕಳು ಯಾವ ಎಷ್ಟು ಕ್ವಶನ್ಸ್ಗಳನ್ನ ಓದ್ಕೊಳ್ಬೇಕು, ಅದಕ್ಕೆ ಉತ್ತರ ಏನು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ ಅಲ್ವಾ? ಆ ಒಂದು ವಿಡಿಯೋದಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಟೋಟಲ್ ಆಗಿ ಈ ಅಧ್ಯಾಯದಲ್ಲಿ ನಾಲ್ಕು ಹಾಗೂ ಆರು ಮತ್ತು ಐದು, ಐದು ಅಂತ ಹೇಳಿದ್ರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ನು, ಕಾರ್ಯಭಾರ ಆಧಾರಿತ ಪ್ರಶ್ನೆ. ಕಾರ್ಯಭಾರ ಆಧಾರಿತ ಪ್ರಶ್ನೆ ಒಂದು ಸೇರಿ ಇನ್ನೂ ಐದು, ಟೋಟಲ್ ಆಗಿ ಆರು ಲೆಕ್ಕಗಳನ್ನು ನೀವು ಕಲ್ತ್ಕೊಳ್ಳೇಬೇಕು. ಇಲ್ಲಿ ನಾಲ್ಕು ಅಂಕಕ್ಕೂ ಕೂಡ ಲೆಕ್ಕವನ್ನು ಕೇಳಿದ್ದಾರೆ, ಆರು ಅಂಕಕ್ಕೂ ಕೂಡ ಲೆಕ್ಕವನ್ನು ಕೇಳಿದ್ದಾರೆ. ಅದೇ ರೀತಿಯಾಗಿ ಕಾರ್ಯಭಾರ ಆಧಾರಿತ ಪ್ರಶ್ನೆ ಏನಿದೆ ಅಲ್ಲೂ ಕೂಡ ಐದು ಅಂಕಕ್ಕೆ ಒಂದು ಲೆಕ್ಕ ಇದೆ. ಟೋಟಲ್ ಆಗಿ ಈ ಅಧ್ಯಾಯದಲ್ಲೇ ಆರು ಪ್ರಶ್ನೆಗಳು. ಈ ಆರು ಪ್ರಶ್ನೆಗಳಿಗೆ ಉತ್ತರವನ್ನ ಒಂದೇ ವಿಡಿಯೋದಲ್ಲಿ ಹೇಳಕ್ಕಾಗಲ್ಲ. ಒಂದೊಂದು ಲೆಕ್ಕವನ್ನು ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಮಕ್ಕಳೇ ಅಂತ ಹೇಳಿದ್ದೆ. ಈಗ ಫಸ್ಟ್ ವಿಡಿಯೋ ಇಲ್ಲಿ ಕ್ವಶನ್ ನಂಬರ್ ತ್ರೀ ಸರಿಯಾಗಿ ಗಮನಿಸಿ. ಪ್ರಶ್ನೆಯನ್ನ ಏನು ಕೇಳಿದ್ದಾರೆ ಅನ್ನೋದನ್ನ ಕರೆಕ್ಟಾಗಿ ನೋಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಎಲ್ಲ ಸಮಯದಲ್ಲೂ ಒಂದೇ ಇನ್ಫಾರ್ಮೇಷನ್ನ ಕೊಟ್ಟಿರಲ್ಲ, ಚೇಂಜ್ ಮಾಡಿ ಕೊಡುವಂಥ ಚಾನ್ಸಸ್ಸು ತುಂಬಾನೇ ಇರುತ್ತೆ. ಇಲ್ಲೇನು ಹೇಳಿದ್ದಾರೆ? ಈ ಕೆಳಗಿನ ಕೋಷ್ಟಕವು ಶ್ರಮದ ಒಟ್ಟು ಉತ್ಪನ್ನ ಪಟ್ಟಿಯನ್ನು ನೀಡುತ್ತದೆ. ಅಂದ್ರೆ ಇಲ್ಲಿ ಕೆಳಗೊಂದಿಷ್ಟು ಇಂಪಾರ್ಟೆಂಟ್ ದತ್ತಾಂಶವನ್ನ ಅವರು ಕೊಟ್ಟಿದ್ದಾರೆ. ಈ ದತ್ತಾಂಶದಲ್ಲಿ ಏನ್ ಇನ್ಫಾರ್ಮೇಶನ್ ಇದೆಯಂತೆ, ಅವ್ರು ಏನ್ ಕೊಟ್ಟಿದ್ದಾರೆ ನಮಗೆ? ಶ್ರಮದ ಒಟ್ಟು ಉತ್ಪನ್ನ ಅವ್ರು ಕೊಟ್ಟಿದ್ದಾರೆ, ಟಿ ಪಿ ಎಲ್ ಪಟ್ಟಿಯನ್ನು ನೀಡುತ್ತದೆ, ಕೊಟ್ಟಿದ್ದಾರೆ. ನಾವೇನ್ ಮಾಡಬೇಕು? ಶ್ರಮದ ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ. ಶ್ರಮದ ಸರಾಸರಿ ಉತ್ಪನ್ನ ಅಂತ ಹೇಳಿದ್ರೆ ಎ ಪಿ ಎಲ್, ಸೀಮಾಂತ ಉತ್ಪನ್ನ ಅಂತ ಹೇಳಿದ್ರೆ ಎಂ ಪಿ ಎಲ್ನ ನಾವು ಕಂಡುಹಿಡಿಬೇಕಂತೆ. ಹಾಗಾದ್ರೆ ಮೇಡಮ್ ಇದನ್ನ ಹೇಗೆ ಚೇಂಜ್ ಮಾಡಿ ಕೊಡ್ತಾರೆ, ಏನ್ ಕೊಟ್ಟು ಏನ್ ಕಂಡುಹಿಡಿಯಕ್ಕೆ ಇನ್ಯಾವ ಥರ ಕೇಳಬಹುದು ಅಂತ ಹೇಳಿದ್ರೆ, ಈ ಲೆಕ್ಕದಲ್ಲಿ ಟಿ ಪಿ ಕೊಟ್ಟಿದ್ದಾರೆ, ಎ ಪಿ ಎಂ ಪಿ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಅಥವಾ ಅವ್ರೇನ್ ಮಾಡಬಹುದು, ಎ ಪಿಯನ್ನ ಕೊಟ್ಟು ಟಿ ಪಿ ಎಂ ಪಿ ಕಂಡುಹಿಡೀರಿ ಅಂತ ಕೂಡ ಹೇಳ್ಬಹುದು. ಹಾಗಾದ್ರೆ ಈ ಒಂದು ಲೆಕ್ಕ ಹೇಗೆ ಕೇಳಿದ್ರು ಕೂಡ ನಿಮಗೆ ಈಸಿಯಾಗಿ ಮಾಡೋದು ಹೇಗೆ ಅಂತ ಹೇಳಿದ್ರೆ, T P, A P, M P ಮೂರದ್ದು ಸೂತ್ರ ಕಂಡಿಡ್ಕೊಂಡ್ರಾಯ್ತು. ಆ ಸೂತ್ರವನ್ನು ಕಲ್ತ್ಕೊಂಡ್ರಾಯ್ತು. ಸಡನ್ನಾಗಿ ಸೂತ್ರ ಮರ್ತೇ ಹೋಯ್ತು ಅನ್ಕೊಳ್ಳಿ ಎಕ್ಸಾಮಿಗೆ, ನಿಮಗೇನು ಲೆಕ್ಕ ಕನ್ಫರ್ಮ್ ಆಗಿ ಕರೆಕ್ಟಾಗಿ ಬರಬೇಕು, ಫೋರ್ ಮಾರ್ಕ್ಸ್ ಗ್ಯಾರಂಟಿ ಸಿಗಬೇಕು. ಸೂತ್ರ ಮರ್ತೋಗಿದೆ. ಹಾಗಾದರೆ ಈ ಪ್ರಾಬ್ಲಮ್ ಹೇಳ್ಕೊಡುವಾಗ ನಾ ಕೆಲವೊಂದು ಟೆಕ್ನಿಕ್ ಹೇಳ್ತೀನಿ, ಆ ಟೆಕ್ನಿಕ್ನ ನೆನ್ಪಿಟ್ಕೊಳ್ಳಿ ಸಾಕು. ಸೂತ್ರ ಮರ್ತೋದ್ರೂ ಕೂಡ ಫೋರ್ ಮಾರ್ಕ್ಸ್ ಗ್ಯಾರಂಟಿ ಸಿಗುತ್ತೆ. ಯಾಕಂತ ಹೇಳಿದ್ರೆ ಲೆಕ್ಕದಲ್ಲಿ ಆನ್ಸರ್ ನಿಮಗೆ ಆಲ್ರೆಡಿ ಬಂದಿರುತ್ತೆ. ಹಾಗಾಗಿ ಇದು ಒಂದು ಟಾಪಿಕ್ ಅಂತಲ್ಲ, ಈ ಹಿಂದೆ ಈ ಟಾಪಿಕ್ಕಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಇದೇ ರೀತಿ S A C, M S M C, A V C, ಕಾಣೆಯಾದ ಉತ್ಪನ್ನ ಎಲ್ಲವೂ ಕೂಡ ಸಿಗುತ್ತೆ ನನ್ನ ಚಾನಲಲ್ಲಿ. ಆದರೆ ಈ ವರ್ಷದ ಮಕ್ಕಳಿಗೆ ಫ್ರೆಶ್ ಆಗಿ ಒಂದಿಷ್ಟು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋಣ ಹೇಳಿ ಹೊಸದಾಗಿ ಲೆಕ್ಕವನ್ನು ಕಲಿಸ್ಕೊಡ್ತಾ ಇರೋದೇನೂ ಅಲ್ಲ.
ಕಲಿಸಿರುವ ಲೆಕ್ಕವನ್ನು ಇನ್ನೊಂದು ಸಲ ಇದು ಹೀಗೆ ಮಕ್ಕಳೇ ಅಂತ ಹೇಳ್ಕೊಡ್ತಾ ಇರೋದಷ್ಟೇ. ಈ ಹಿಂದಿನ ವಿಡಿಯೋಗಳನ್ನ ನೋಡಿ ಕಲ್ತ್ಕೊಂಡಿದ್ರೆ ಅದರಲ್ಲಿ ತಪ್ಪೇನೂ ಇಲ್ಲ. ಬರುವವರು ಲೆಕ್ಕವನ್ನು ಟ್ರೈ ಮಾಡಿ, ಕ್ವಶನ್ ನೋಡ್ಕೊಂಡು ಇಲ್ಲೇ ವಿಡಿಯೋನ ಪಾಸ್ ಮಾಡಿ ನೀವೇ ಟ್ರೈ ಮಾಡಿ. ಯಾರಿಗೆ ಬರಲ್ಲ ಅವರು ಲೆಕ್ಕವನ್ನು ಹೇಗೆ ಮಾಡೋದು ಅಂತ ಕಲ್ತ್ಕೊಂಡು ನಂತರ ಬರೀರಿ. ಹಾಗಾದರೆ ಏನು ಮಾಡೋಣ, ಒಂದ್ಸಲ ನಾನಿಲ್ಲಿ ಕ್ವಶನ್ನ ಬರೆದಿಟ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಈ ಒಂದು ಅಧ್ಯಾಯದಲ್ಲಿ ಆರು ಪ್ರಶ್ನೆಗಳು ಆರು ಲೆಕ್ಕಗಳಿರೋದ್ರಿಂದ ಒಂದು ಕಡೆ ನೀಟಾಗಿ ಸ್ಟೋರ್ ಮಾಡಿಟ್ಕೊಂಡ್ರೆ ಒಳ್ಳೇದಲ್ವಾ? ಸೊ ನೀವು ಕೂಡ ಹಾಗೆ ಮಾಡೋದು ಬೆಟರು. ನಾನೇನು ಮಾಡಿದ್ದೀನಿ, ಇಲ್ಲಿಗ ಏನು ಸಾಲ್ವ್ ಮಾಡ್ತಾ ಇದ್ದೀನಿ ಆ ಪ್ರಶ್ನೆಯನ್ನು ಇಲ್ಲಿ ಬರ್ಕೊಂಡಿದ್ದೀನಿ. ಈ ಕೆಳಗಿನ ಕೋಷ್ಟಕವು ಶ್ರಮದ ಒಟ್ಟು ಉತ್ಪನ್ನ ಟಿ ಪಿ ಎಲ್ ಪಟ್ಟಿಯನ್ನು ಕೊಟ್ಟಿದ್ದೀವಿ. ಶ್ರಮದ ಸರಾಸರಿ ಉತ್ಪನ್ನ ಹಾಗೂ ಸೀಮಾಂತ ಉತ್ಪನ್ನವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕರೆಕ್ಟಾಗಿ ನೋಡ್ಕೊಳ್ಳಿ, ಅವ್ರು ಕೊಟ್ಟಿರೋ ಇನ್ಫಾರ್ಮೇಷನಲ್ಲಿ ಎಷ್ಟು ಕಾಲಮ್ ಇದೆ? ಎಲ್ ಇದೊಂದು ಕಾಲಮ್ ಇದೆ, ಟಿ ಪಿ ಇದು ಎರಡು ಕಾಲಮ್ ಇದೆ. ಅಂದರೆ ಎರಡು ಕಾಲಮ್ ಅವರೇ ಕೊಟ್ಟಿದ್ದಾರೆ. ನಮಗೆ ಎಷ್ಟು ಕಾಲಮ್ ಬೇಕು? ಎ ಪಿ ಕಂಡುಹಿಡಿಯಕ್ಕೆ ಹೇಳಿದ್ದಾರೆ ಒಂದು ಕಾಲಮ್ಮು, ಎಂ ಪಿ ಕಂಡುಹಿಡಿಯಕ್ಕೆ ಹೇಳಿದ್ದಾರೆ ಇನ್ನೊಂದು ಕಾಲಮ್ಮು. ಅಂದರೆ ಅವರು ಎರಡು ಕಾಲಮ್ ಕೊಟ್ಟಿದ್ದಾರೆ, ನಾವು ಎರಡು ಕಾಲಮ್ ಬೇಕು, ಟೋಟಲ್ ಆಗಿ ಫೋರ್ ಕಾಲಮ್ ಹಾಕ್ಕೊಳ್ಬೇಕು, ಕರೆಕ್ಟಾ? ಓಕೆ, ಇವಾಗ ಕಾಲಮ್ನ ಹಾಕ್ಕೊಂಡಿದ್ದೀನಿ. ನಾಲ್ಕು ಕಾಲಮ್ ಬೇಕು, one two three four, four ಕಾಲಮ್ಸನ್ನು ನಾಲ್ಕು ಕಾಲಮ್ಗಳನ್ನ ಹಾಕ್ಕೊಂಡಿದ್ದೀನಿ. ಹೆಡ್ಡಿಂಗು ಅವ್ರೇನು ಕಂಡುಹಿಡಿಯಕ್ಕೆ ಹೇಳಿದಾರೋ ಅದನ್ನು ನಾನು ಬರೆದಿದ್ದೀನಿ. ಶ್ರಮದ ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ ಕಂಡುಹಿಡಿಯುವ ವಿಧಾನ ಅಂತ ಬೇಕಾದರೂ ನೀವು ಬರಿಬಹುದು. ನಾನಿಲ್ಲಿ ಶ್ರಮದ ಸರಾಸರಿ ಉತ್ಪನ್ನ ಎ ಪಿ ಎಲ್ ಮತ್ತು ಸೀಮಾಂತ ಉತ್ಪನ್ನ ಅಂತ ಬರೆದಿದ್ದೀನಿ. ಹಾಗಾದರೆ ಏನು ಮಾಡೋದು? ಟೂ ಮಾರ್ಕ್ಸ್ ಈಸಿಯಾಗಿ ಬಂದ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಟೂ ಕಾಲಮ್ ಏನು ಬರಿಬೇಕು ಅಂತ ಕ್ವಶನಲ್ಲಿ ಅವರೇ ಕೊಟ್ಟಿದ್ದಾರೆ, ಅದನ್ನೇ ಬರೆದ್ರೆ ಆಯಿತು ಅಲ್ವಾ ಮಕ್ಕಳೇ? ಹಾಗಾದರೆ ಕ್ವಶನಲ್ಲಿ ಏನಿದೆ, ಅವ್ರು ಕೊ ಅಡ್ಡ ಕೊಟ್ಟಿದ್ದಾರೆ, ನೀವು ಉದ್ದ ಬರಿಬೇಕು. ಇಲ್ಲಿ ನೋಡಿ ಎಲ್ ಕೊಟ್ಟಿದ್ದಾರೆ. ಎಲ್ ಏನು ಕೊಟ್ಟಿದ್ದಾರೆ? Zero one two three four five ಐದರವರೆಗೆ ಕೊಟ್ಟಿದ್ದಾರೆ. ಹಾಗಾದರೆ ಏನು ಮಾಡಿ, ಕಾಲಮ್ ನಂಬರ್ ಒನ್ ಎಲ್ ಅಂತ ಬರೀರಿ. ಬರದ್ರಾ? ಹಾಗಾದರೆ ಬರೀರಿ, ಅವ್ರು ಕೊಟ್ಟಿರೋ ನಂಬರ್ನೇ ಬರೀರಿ. ಝೀರೋ ಕೊಟ್ಟಿದ್ದಾರೆ, one two three four five ಬರ್ಕೊಂಡ್ರಾ? ಅವ್ರು ಕೊಟ್ಟಿರುವಂತಹ ನಂಬರ್ಸನ್ನೇ ನಾನು ಬರ್ಕೊಂಡಿದ್ದೀನಿ ನೋಡಿ, ಕರೆಕ್ಟಾ? ಝೀರೋಯಿಂದ ಫೈವ್ವರೆಗೆ ಬರ್ಕೊಂಡೆ. ನೆಕ್ಸ್ಟ್ ಏನು ಬರಿಬೇಕು ಅಂತ ಹೇಳಿದ್ರೆ ಅವರಿಲ್ಲಿ ಟಿ ಪಿ ಎಲ್ ಕೊಟ್ಟಿದ್ದಾರೆ. ಟಿ ಪಿ ಎಲ್ ಅಂತ ಹೆಡ್ಡಿಂಗ್ನ ಬರ್ಕೊಳ್ಳಿ. T P L T P L ಅಂತ ಹೆಡ್ಡಿಂಗ್ ಬರೀರಿ. ಬರೆದ್ರಾ? ಟಿ ಪಿ ಎಲ್ ಹೆಡ್ಡಿಂಗ್ ಬರ್ತು ಅವ್ರು ಎಷ್ಟು ಕೊಟ್ಟಿದ್ದಾರೆ ಅದನ್ನೇ ಬರ್ಕೊಳ್ಬೇಕು. ನೋಡಿ, ಝೀರೋ ಕೊಟ್ಟಿದ್ದಾರೆ, ಝೀರೋ. ಆಮೇಲೆ ಫಿಫ್ಟೀನ್ ಕೊಟ್ಟಿದ್ದಾರೆ, ಕರೆಕ್ಟಾ? Fifteen, thirty five, fifty, sixty, sixty eight ಅದನ್ನೇ ನಾನು ಬರಿತಾ ಇದ್ದೀನಿ. Fifteen, thirty five, fifty, sixty, sixty eight ಆಯಿತು. ಎರಡು ಕಾಲಮ್ ಆಯಿತು ನೋಡಿ, ಬರ್ಕೊಂಡಾಯ್ತು. ನೆಕ್ಸ್ಟು ಕಂಡು ಹಿಡಿಯೋಕ್ಕೆ ಏನೇನು ಹೇಳಿರೋದು? ಸರಾಸರಿ ಉತ್ಪನ್ನ ಕಂಡುಹಿಡಿಯೋಕ್ಕೆ ಹೇಳಿದ್ದಾರೆ. ಎ ಪಿ ಎಲ್ ಬರ್ಕೊಳ್ಳಿ.
A P L. Next ಸೀಮಾಂತ ಉತ್ಪನ್ನ ಹೇಳಿದರೆ ಎಂ ಪಿ ಎಲ್ ಬರ್ಕೊಂಡ್ವಾ. ನೆಕ್ಸ್ಟು ಯಾವಾಗ ಲೇಬರ್ ಶ್ರಮ ಝೀರೋ ಇರುತ್ತೋ ಎಲ್ಲವೂ ಕೂಡ ಝೀರೋನೇ ಆಗಿರುತ್ತೆ. ಇದನ್ನು ಝೀರೋ ಬರ್ಕೋಬಿಡಿ, ಕನ್ಫ್ಯೂಸ್ ಆಗಲ್ಲ, ಝೀರೋ ಬರ್ಕೋಬಿಡಿ ಫಸ್ಟ್. ಇನ್ನು ಉಳಿದಿರುವಂತಹ ಕೋಷ್ಟಕ ಕಾಲಮ್ ಏನಿದೆ ಕೋಷ್ಟಕದಲ್ಲಿ ಅದನ್ನು ನಾವು ಫುಲ್ ಮಾಡಿದ್ರೆ ಆಯಿತು. ಇವಾಗ ಏನು ಕಂಡುಹಿಡಿಬೇಕು? ಫಸ್ಟು ಎ ಪಿ ಎಲ್ ಕಂಡುಹಿಡಿಬೇಕು. ಎ ಪಿ ಎಲ್ ಕಂಡುಹಿಡಿಯೋದಕ್ಕೊಂದು ಫಾರ್ಮುಲಾ ಇದೆಯಲ್ವಾ, ಆ ಫಾರ್ಮುಲಾನ ಬರ್ಕೊಳ್ಳೋಣ. ಎ ಪಿ ಎಲ್ ಈಕ್ವಲ್ಸ್ ಏನು? ಎ ಪಿ ಎಲ್ ಕಂಡುಹಿಡಿಯೋ ಫಾರ್ಮುಲಾ ಏನು ನೋಡಿ, ಮರ್ತು ಹೋಗ್ಬಿಡತ್ತೆ ಅಂದ್ಕೊಳ್ಳಿ ನಿಮಗೆ. ಎ ಪಿ ಎಲ್ ಕಂಡುಹಿಡಿಯೋ ಫಾರ್ಮುಲಾ ಇಲ್ಲಿ ಏನಿದೆ, ಇದು ಎರಡು ಕಾಲಮ್ಮು, ಇದೇ ಫಾರ್ಮುಲಾ. ಏನು ಫಾರ್ಮುಲಾ ಇಲ್ಲೇನಿದೆ? ಟಿ ಪಿ ಎಲ್ ಅಂತಿದೆ, ಬರ್ಕೊಳ್ಳಿ. T P L divided by ಇಲ್ಲೇನಿದೆ ಫಸ್ಟ್ ಕಾಲಮ್ಮು ಎಲ್. ಎರಡನೇ ಕಾಲಮಿಂದ ಒಂದನೇ ಕಾಲಮ್ನ ಡಿವೈಡ್ ಮಾಡಿದರೆ ಆಯಿತು, ಭಾಗಿಸಿದ್ರೆ ಆಯಿತು. ಎರಡನೇ ಕಾಲಮಿಂದ ಒಂದನೇ ಕಾಲಮನ್ನು ಭಾಗಿಸಿದ್ರೆ ಆಯಿತು. ಬೇಕಾದರೆ ಇಲ್ಲಿ ಎರಡು ಭಾಗಿಸು ಒಂದು, ಇದು ನಿಮ್ಮ ರೆಫರೆನ್ಸಿಗಷ್ಟೇ. Formula T P L divided by L ಅಂತಲೇ ಆಗಿರುತ್ತೆ. ಎರಡು ಭಾಗಿಸು ಒಂದು, ಯಾಕಂದ್ರೆ ಅವ್ರು ಕೊಟ್ಟಿರೋದಂತೂ ಇದು ಒಂದು ಎರಡು ಕಾಲಮ್ ಗ್ಯಾರಂಟಿ. ಯಾಕಂದರೆ ಕ್ವಶನಲ್ಲಿ ಅವರು ಇಲ್ಲಿ ಫಸ್ಟ್ ಕಾಲಮ್ ಎಲ್ಲು ಟಿ ಪಿ ಕೊಟ್ಟಿದ್ದಾರಲ್ವ, ನೋಡ್ಕೊಳ್ಳಿ, ಟಿ ಪಿ ಭಾಗಿಸು ಎಲ್. ಹಾಗಾದ್ರೆ ಏನು ಮಾಡ್ತಾ ಹೋಗ್ಬೇಕು ಇವಾಗ? ಭಾಗಿಸ್ತಾ ಹೋಗಬೇಕು ಅಷ್ಟೇ, ಸಿಂಪಲ್ಲು. ಹೇಗೆ ಭಾಗಿಸೋದು? ಹದಿನೈದು ಭಾಗಿಸು ಒಂದು ಎಷ್ಟು ಬರುತ್ತೆ ಮಕ್ಕಳೇ ಆನ್ಸರು? ಹದಿನೈದು ಭಾಗಿಸು ಒಂದು ಅಂತ ಹೇಳಿದ್ರೆ ಬೇಕಾದ್ರೆ ಕ್ಯಾಲ್ಕುಲೇಟರ್ ಬಾಕ್ಸ್ ನೋಡಿ, ಹದಿನೈದೇ ಬರುತ್ತೆ. ನೆಕ್ಸ್ಟು ಮೂವತ್ತೈದು ಭಾಗಿಸು ಎರಡು, ಮೂವತ್ತೈದು ಭಾಗಿಸು ಎರಡು, ಎರಡರಿಂದ ಮೂವತ್ತೈದನ್ನು ಭಾಗಿಸ್ಬೇಕು. ಎರಡು ಒಂದ್ಲಿ ಎರಡು, ಮೂರಲ್ಲಿ ಎರಡು ಹೋದರೆ ಒಂದು ಉಳೀತು, ಐದನ್ನ ಕೆಳಗಿಳಿಸ್ಕೊಂಡ್ವಿ, ಕರೆಕ್ಟಾ? ಎರಡು ಏಳ್ಲಿ ಹದಿನಾಲ್ಕು, ಹದಿನೈದರಲ್ಲಿ ಹದಿನಾಲ್ಕು ಹೋದರೆ ಒಂದು, ಎರಡರಲ್ಲಿ ಒಂದು ಹೋಗಲ್ಲ, ಪಾಯಿಂಟನ್ನು ಕಟ್ಟಿ ಝೀರೋ ತಗೊಂಡ್ವಿ. ಎರಡು ಐದ್ಲಿ ಎಷ್ಟಾಯಿತು? ಹತ್ತಾಯಿತು, ಸೊನ್ನೆ ಸೊನ್ನೆ ಉಳೀತು. ಅಲ್ಲಿಗೆ ಹದಿನೇಳು ಪಾಯಿಂಟ್ ಐದು ಆಯಿತು. ಹದಿನೇಳು ಪಾಯಿಂಟ್ ಐದು ಅಂತ ಹೇಳಿದ್ರೆ ಬಿಡಿಸಿ ಬಿಡಿಸಿ ಈ ರೀತಿಯಾಗಿ ಡಿವೈಡ್ ಮಾಡಿಕೊಂಡೇ ನೀವು ಮಾಡೋದಾದರೆ ಹದಿನೇಳುವರೆ ಬರುತ್ತೆ. ಈ ರೀತಿಯಾಗಿ ಎಲ್ಲ ನಂಬರ್ನು ಕೂಡ ಬಿಡಿಸ್ಬೋದು. ಇದು ರಫ್ ವರ್ಕು, ಸಪ್ರೇಟಾಗೆ ಮಾಡಬೇಕು. ಇಲ್ಲಿ ಕೋಷ್ಟಕದ ಪಕ್ಕ ಬರೆಯೋ ಹಾಗೆ ಇಲ್ಲ, ಕೋಷ್ಟಕ ನೋಡಲಿಕ್ಕೆ ಚೆನ್ನಾಗಿರಬೇಕು. ನೋಡಿ, ಇಷ್ಟೇ ಇರಬೇಕು, ಇಷ್ಟೇ. ಇಲ್ಲೇನು ಕಾಣ್ತಾ ಇದೆ ಇವಾಗ ವಿಡಿಯೋದಲ್ಲಿ, ಇಷ್ಟೇ ನೀಟಾಗಿರಬೇಕು. ನೆಕ್ಸ್ಟು ಐವತ್ತು ಭಾಗಿಸು ಮೂರು, ಟಿ ಪಿ ಬೈ ಎಲ್ ಅಂತ ಹೇಳಿದ್ರೆ ಐವತ್ತು ಭಾಗಿಸು ಮೂರು, ಮೂರರಿಂದ ಐವತ್ತನ್ನು ಭಾಗಿಸ್ಬೇಕು. ಮೂರರಿಂದ ಐವತ್ತನ್ನು ಭಾಗಿಸಿದ್ರೆ ಎಷ್ಟಾಗತ್ತೆ? ಐವತ್ತನ್ನು ಮೂರರಿಂದ ಭಾಗಿಸಿ, ಮೂರು ಒಂದ್ಲಿ ಮೂರು, ಕರೆಕ್ಟಾ? ಮೂರೆರಡ್ಲಿ ಆರು ಆಗಲ್ಲ, ಯಾಕಂದ್ರೆ ಇರೋದೇ ಐದು, ಸರಿನಾ? ಐದರಲ್ಲಿ ಮೂರು ಹೋದರೆ ಎಷ್ಟು? ಎರಡು. ಸೊನ್ನೆಯನ್ನು ಕೆಳಗಿಳಿಸಿ ಇಪ್ಪತ್ತಾಯ್ತಾ? ನೆಕ್ಸ್ಟು ಮೂರಾರ್ಲಿ ಹದಿನೆಂಟಾಯಿತು, ಕರೆಕ್ಟಾ? ಇಪ್ಪತ್ತರಲ್ಲಿ ಹದಿನೆಂಟು ಹೋದರೆ ಎಷ್ಟು ಮಕ್ಕಳೇ? ಎರಡು. ಮೂರಲ್ಲಿ ಎರಡು ಹೋಗತ್ತಾ? ಮೂರು ಮಗ್ಗಿಯಲ್ಲಿ ಎರಡು ಬರತ್ತಾ? ಬರಲ್ಲ. ಪಾಯಿಂಟನ್ನು ಕಟ್ಟಿ ಸೊನ್ನೆ ಇಳಿಸ್ಕೊಳ್ಳಿ, ಇಪ್ಪತ್ತಾಯಿತು. ನೆಕ್ಸ್ಟು ಮೂರಾರ್ಲಿ ಹದಿನೆಂಟಾಯಿತು. ಇಪ್ಪತ್ತರಲ್ಲಿ ಹದಿನೆಂಟು ಹೋದರೆ ಮತ್ತೆ ಎರಡು ಉಳೀತು. ಆಲ್ರೆಡಿ ಪಾಯಿಂಟ್ ಕಟ್ಟಿರೋದ್ರಿಂದ ಸೊನ್ನೆಯನ್ನು ಡೈರೆಕ್ಟಾಗಿ ತಗೋಬೋದು.
ಮತ್ತೆ ಮೂರಾರ್ಲಿ ಹದಿನೆಂಟು. ಇದು ಹೀಗೆ ಮುಂದುವರಿಯುತ್ತೆ. ಹಾಗಾಗಿ ನಾವೇನು ಮಾಡ್ಬೋದು, ಐವತ್ತನ್ನು ಮೂರರಿಂದ ಭಾಗಿಸಿದಾಗ ಹದಿನಾರು ಪಾಯಿಂಟ್ ಆರು ಆರನ್ನು ತಗೊಳ್ಬಹುದು. ಹದಿನಾರು ಪಾಯಿಂಟ್ ಆರು ಆರು ಆಯಿತು. ನೆಕ್ಸ್ಟು ಅರವತ್ತನ್ನು ನಾಲ್ಕರಿಂದ ಭಾಗಿಸಿ. ಅರವತ್ತು ನಾಲ್ಕರಿಂದ ಭಾಗಿಸಿದಾಗ ನಾಲ್ಕೊಂದ್ಲಿ ನಾಲ್ಕು, ಕರೆಕ್ಟಾ? ಆರರಲ್ಲಿ ನಾಲ್ಕು ಹೋದರೆ ಎರಡು ಉಳಿತು, ಸೊನ್ನೆಯನ್ನು ಕೆಳಗಿಳಿಸ್ಕೊಂಡ್ವಿ, ನಾಲ್ಕೈದ್ಲಿ ಇಪ್ಪತ್ತು. ಅಂದರೆ ಅರವತ್ತನ್ನು ನಾಲ್ಕರಿಂದ ಭಾಗಿಸಿದಾಗ ನಮಗೆ ಎಷ್ಟು ಸಿಕ್ತು? ಹದಿನೈದು ಸಿಕ್ತು. ನೆಕ್ಸ್ಟು ಅರವತ್ತೆಂಟನ್ನು ಐದರಿಂದ ಭಾಗಿಸ್ಬೇಕು. ಅರವತ್ತೆಂಟು ಐದರಿಂದ ಭಾಗಿಸೋಣ. ಐದು ಒಂದ್ಲಿ ಐದು, ಆರರಲ್ಲಿ ಐದು ಹೋದರೆ ಒಂದು ಉಳೀತು, ಎಂಟನ್ನು ಕೆಳಗಿಳಿಸ್ಕೊಂಡ್ವಿ, ಐದು ಮೂರ್ಲಿ ಹದಿನೈದಾಯಿತು, ಹದಿನೆಂಟರಲ್ಲಿ ಹದಿನೈದು ಹೋದರೆ ಮೂರು ಉಳೀತು, ಐದರ ಮಗ್ಗಿಯಲ್ಲಿ ಮೂರು ಬರಲ್ಲ, ಪಾಯಿಂಟನ್ನು ಕಳಿಸ್ಕೊಂಡು ನಾನು ಸೊನ್ನೆಯನ್ನು ಇಳಿಸ್ಕೊಳ್ತೀನಿ. ನೆಕ್ಸ್ಟು ಡೈರೆಕ್ಟಾಗಿ ಐದು ಆರ್ಲಿ ಮೂವತ್ತು ಅಂತ ಬರೀತೀನಿ. ಅಲ್ಲಿಗೆ ಅರವತ್ತೆಂಟನ್ನು ಐದರಿಂದ ಭಾಗಿಸಿದಾಗ ಹದಿಮೂರು ಪಾಯಿಂಟ್ ಆರು ಸಿಕ್ತು. ಹದಿಮೂರು ಪಾಯಿಂಟ್ ಆರು ಸಿಕ್ತು. ನೋಡಿ, ಇಷ್ಟೇ ಎ ಪಿ ಕಾಲಮ್ ಮುಗಿದೋಯ್ತು. ಟಿ ಪಿ ಕಾಲಮ್ನ ಎಲ್ ಕಾಲಮಿಂದ ಭಾಗಿಸಿ. ಟಿ ಪಿ ಕಾಲಮ್ಮಲ್ಲಿ ಇರುವ ನಂಬರ್ಗಳನ್ನು, ಸಂಖ್ಯೆಗಳನ್ನು ಎಲ್ ಕಾಲಮ್ಮಿಂದ ಭಾಗಿಸಿ ಸಿಕ್ಕೋಯ್ತು. ನೆಕ್ಸ್ಟ್ ಇವಾಗ ಏನು ಬೇಕು? ಎಂ ಪಿ ಬೇಕು. ಎಂ ಪಿ ಅಂತೂ very easy. M P L, M P ಎಲ್ಲಿನ formula ಏನು? ಇದಕ್ಕೂ ಕೂಡ ಟಿ ಪಿನೇ ಬೇಕು. ಎ ಪಿಗೆ ಹೆಂಗೆ ಟಿ ಪಿ ಬೇಕಾಯಿತೋ ಇದಕ್ಕೂ ಟಿ ಪಿನೇ ಬೇಕು. ಟಿ ಪಿ ಹೇಗೆ? ಒಟ್ಟು ಉತ್ಪನ್ನ, ಟೋಟಲ್ ಪ್ರಾಡಕ್ಟ್, ಒಟ್ಟು ಉತ್ಪನ್ನ. ಟಿ ಪಿ ಎಲ್ ಫಾರ್ಮುಲಾ ಸೂತ್ರ T P L minus T P L minus one. ಇದೇನು ಹೇಳತ್ ಗೊತ್ತಾ ಈ ಫಾರ್ಮುಲಾ? ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳೆಯಿರಿ. ಏನು ಹೇಳುತ್ತೆ ಈ ಸೂತ್ರ? ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳೆಯಿರಿ. ಇಲ್ಲಿ ಪೆನ್ಸಿಲಲ್ಲಿ ನಾನು ನಿಮಗೆ ಮಾರ್ಕ್ ಮಾಡಿರ್ತೀನಿ, ನೀವು ಅರ್ಥ ಮಾಡ್ಕೊಂಡು ಮಾಡಿ, ಪೆನ್ಸಿಲಲ್ಲಿ ಮಾರ್ಕ್ ಮಾಡಬೇಡಿ. ನೋಡಿ, ಇಲ್ಲಿ ಟಿ ಪಿ ಕಾಲಮ್ ಇದು ಕಾಣಿಸ್ತಾ ಇದೆ ಅಲ್ಲ, ಟಿ ಪಿ ಕಾಲಮ್. ಇದರಲ್ಲಿ ಮುಂದಿನ ಸಂಖ್ಯೆ ಯಾವುದು? ಝೀರೋಗೆ ಮುಂದಿನ ಸಂಖ್ಯೆ ಹದಿನೈದು, ಹದಿನೈದಕ್ಕೆ ಮುಂದಿನ ಸಂಖ್ಯೆ ಮೂವತ್ತೈದು, ಮೂವತ್ತೈದಕ್ಕೆ ಮುಂದಿನ ಸಂಖ್ಯೆ ಐವತ್ತು, ಐವತ್ತಕ್ಕೆ ಮುಂದಿನ ಸಂಖ್ಯೆ ಅರವತ್ತು, ಅರವತ್ತಕ್ಕೆ ಮುಂದಿನ ಸಂಖ್ಯೆ ಅರವತ್ತೆಂಟು. ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳೆಯೋದು. ಎರಡು ರೀತಿ ಮೆಥಡಲ್ಲೂ ಕಳಿಬೋದು. ನಾನು ಫಸ್ಟ್ ಏನು ಮಾಡ್ತೀನಿ, ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆ ಅಲ್ವಾ, ಅರವತ್ತೆಂಟು, ಅರವತ್ತೆಂಟರಲ್ಲಿ ಅರವತ್ತನ್ನು ಕಳಿತೀನಿ. ನೋಡಿ, ಅರವತ್ತೆಂಟರಲ್ಲಿ ಅರವತ್ತನ್ನು ಕಳೆದೆ, ಅರವತ್ತೆಂಟರಲ್ಲಿ ಅರವತ್ತನ್ನು ಕಳೆದ್ರೆ ಎಷ್ಟಪ್ಪ? ಎಂಟು, ಕರೆಕ್ಟಾ? ನೆಕ್ಸ್ಟು ಅರವತ್ತರಲ್ಲಿ ಐವತ್ತನ್ನು ಕಳೆದ್ರೆ ಎಷ್ಟು? ನೋಡಿ, ಅರವತ್ತರಲ್ಲಿ ಐವತ್ತನ್ನು ಕಳೆದೆ ಎಷ್ಟು? ಹತ್ತು, ಸರಿನಾ? ನೆಕ್ಸ್ಟು ಐವತ್ತರಲ್ಲಿ ಮೂವತ್ತೈದನ್ನು ಕಳೆದೆ, ಐವತ್ತರಲ್ಲಿ ಮೂವತ್ತೈದು ಕಳೆದ್ರೆ ಎಷ್ಟು? ಹದಿನೈದು.
ಕರೆಕ್ಟಾ? ನೆಕ್ಸ್ಟು ಮೂವತ್ತೈದರಲ್ಲಿ ಹದಿನೈದು ಕಳೆದ್ರೆ ಎಷ್ಟು? ಮೂವತ್ತೈದರಲ್ಲಿ ಹದಿನೈದು ಹೋದರೆ ಇಪ್ಪತ್ತು, ಸರಿನಾ? ನೆಕ್ಸ್ಟು ಹದಿನೈದರಲ್ಲಿ ಸೊನ್ನೆಯನ್ನು ಕಳೆದ್ರೆ ಎಷ್ಟು? ಹದಿನೈದೇ ಬಂತು. ಈ ರೀತಿ ಬೇಕಾದರೂ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ಲಾಸ್ಟಿಂದ ಕೊನೆಯಿಂದ ಬರೋದು ನಿಮಗೆ ಕಷ್ಟ ಆಗುತ್ತೆ ಅನ್ನೋದಾದರೆ ಅದ್ರ ಮುಂದಿನ ಸಂಖ್ಯೆ ಯಾವುದು ಅಂತ ನೋಡ್ತಾ ಹೋಗಿ ನೋಡಿ. ಹದಿನೈದರಲ್ಲಿ ಹದಿನೈದರಲ್ಲಿ ಸೊನ್ನೆಯನ್ನು ಕಳೆದ್ರೆ ಎಷ್ಟು? ಹದಿನೈದು. ಮೂವತ್ತೈದರಲ್ಲಿ ಹದಿನೈದು ಕಳೆದ್ರೆ ಎಷ್ಟು? ಇಪ್ಪತ್ತು. ಐವತ್ತರಲ್ಲಿ ಮೂವತ್ತೈದು ಕಳೆದ್ರೆ ಎಷ್ಟು? ಹದಿನೈದು. ಅರವತ್ತರಲ್ಲಿ ಐವತ್ತು ಕಳೆದ್ರೆ ಎಷ್ಟು? ಹತ್ತು. ಅರವತ್ತೆಂಟರಲ್ಲಿ ಅರವತ್ತು ಕಳೆದ್ರೆ ಎಷ್ಟು? ಎಂಟು. ಹೇಗೆ ಕಳೆದ್ರೂ ಕೂಡ ಆನ್ಸರು ಸರಿಯಾಗಿ ಬರುತ್ತೆ. ನೆನ್ಪಿಟ್ಕೊಳ್ಬೇಕು, ಎಂ ಪಿ ಯಾವಾಗಲೂ ಕೂಡ ಟಿ ಪಿಯಲ್ಲಿ ಲೆಕ್ಕ ಮಾಡ್ತೀವಿ. ಒಟ್ಟು ಉತ್ಪನ್ನದಲ್ಲಿ ಮುಂದಿನ ಸಂಖ್ಯೆಯಿಂದ ಹಿಂದಿನ ಸಂಖ್ಯೆಯನ್ನು ಕಳೆಯಬೇಕು. ಅರ್ಥ ಆಯ್ತಾ? ಇಷ್ಟೇ ಸಿಂಪಲ್ ಮಕ್ಕಳೇ. ನೋಡಿ, ಬಂದೇ ಹೋಯ್ತು ಆನ್ಸರು. ಇಷ್ಟು ಮಾಡಿದ್ರೆ ನಿಮಗೆ ಫೋರ್ ಮಾರ್ಕ್ಸ್ ಸಿಗುತ್ತೆ. ಇದರಲ್ಲಿ ಏನು ಟ್ವಿಸ್ಟ್ ಕೊಡ್ತಾರೆ ಅಂತ ಹಿಂದೆ ಹೇಳಿದ್ದೀನಿ ನಾನು. ಇಲ್ಲಿ ಎಲ್ಲೂ ಟಿ ಪಿ ಕೊಟ್ಟಿದ್ದಾರೆ, ನೆಕ್ಸ್ಟ್ ನಿಮಗೆ ಕೊಡುವಾಗ ಎಲ್ಲೂ ಎ ಪಿ ಕೊಡ್ತಾರೆ. ನೀವು ಟಿ ಪಿ ಎಂ ಪಿಯನ್ನು ಕಂಡುಹಿಡಿಬೇಕು. ಹಾಗಾದರೆ ಆ ಲೆಕ್ಕ ಕೂಡ ನಿಮಗಿಲ್ಲಿ ಸಿಕ್ಸ್ ಮಾರ್ಕ್ಸಿಗೆ ಇದೇ ಅಧ್ಯಾಯದಲ್ಲಿ ಕೇಳಿದ್ದಾರೆ. ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ ಲೆಕ್ಕ. ಹಾಗಾದ್ರೆ ಇದನ್ನು ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ಲ ನಾನು. ಅಲ್ಲಿವರೆಗೂ ಕೂಡ ಈ ಲೆಕ್ಕನ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟು ಇನ್ನುಳಿದ ಐದು ಲೆಕ್ಕಗಳಿದೆ, ಟೋಟಲ್ ಆಗಿ ಆರು ಲೆಕ್ಕಗಳು. ಅಷ್ಟು ಲೆಕ್ಕಗಳನ್ನ ಚೆನ್ನಾಗಿ ಕಲ್ತ್ಕೊಳ್ತೀರಿ ಅಂತ ಭಾವಿಸಿದ್ದೀನಿ. ಈ ಲೆಕ್ಕ ಯಾರ್ಯಾರಿಗೆ ಅರ್ಥ ಆಯಿತು ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವರು ಕೂಡ ಕಲ್ತ್ಕೊಳ್ಳಿ. ಆದಷ್ಟು ಈ ವರ್ಷದ ಹೊಸ ವಿಡಿಯೋಗಳನ್ನೇ ವಾಚ್ ಮಾಡಿ. ಹಳೆ ವಿಡಿಯೋಗಳನ್ನು ವಾಚ್ ಮಾಡ್ತಾ ಇರುವಂತಹ ಮಕ್ಕಳು ನಿಮ್ಮ ಒಂದು ಸರ್ಕಲಲ್ಲಿ ಯಾರಾದರೂ ಇದ್ದರೆ ಅವರಿಗೂ ಇನ್ಫಾರ್ಮೇಷನ್ನ ಕಳಿಸಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ ಹೊಸ ವಿಡಿಯೋಗಳು ಪಲ್ಲವಿ ಮೇಡಮ್ ಹಾಕ್ತಾ ಇದ್ದಾರೆ. ವಿಡಿಯೋಸ್ಗಳನ್ನ ಕರೆಕ್ಟಾಗಿ ವಾಚ್ ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ ಅಂತ ನಿಮ್ಮ ಫ್ರೆಂಡ್ಸಿಗೆ ನೀವು ಕೂಡ ಸಜೆಸ್ಟ್ ಮಾಡಿ ಮಕ್ಕಳೇ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.